Hi friends, good afternoon. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೊತಾ ಇದ್ದೀವಿ. ಫ್ರೆಂಡ್ಸ್ ನೋಡಿ, ಈಗ ನಾವು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ನಮ್ಮ ವರ್ತೂರ್ ಸಂತೋಷ್ ಸರ್ನ ಮೀಟ್ ಮಾಡೋಣ ಅಂತ ಬಂದ್ವಿ. ನೋಡಿ, ನಮ್ಮ ವರ್ತೂರು ರವಿ ಸರು ಮತ್ತು ನಮ್ಮ ಚೇತನ್ ಸರ್ ಎಲ್ಲ ಕಾಂಟ್ಯಾಕ್ಟ್ ಮಾಡಿ, ಸಾರು ತುಂಬಾ ಬ್ಯುಸಿ ಇದ್ದರು, ಇವತ್ತು ಒಂದು ಸ್ವಲ್ಪ ಫ್ರೀ ಇರ್ತಾರೆ ಬನ್ನಿ ಸರ್ ಅಂತ ಹೇಳಿದ್ರು. ಹಂಗಾಗಿ ನಾವು ಕೂಡ ಬಂದ್ವಿ ಮಾತಾಡ್ಸೋಣ ಅಂತ. ಯಾಕಂದರೆ ನಾವು ಫಸ್ಟು ಸಾರಿ ಕೇಳ್ತೀವಿ ಸಾರ್ನ, ಯಾಕಂದರೆ ಪಾಪ ನಿನ್ನೆ ಎಲ್ಲ ಅವ್ರಿಗೆ ನಿದ್ದೆ ಇಲ್ಲ.
ಯಾಕಣ್ಣ ಇರಲಿ,
ಆದರೂ ಕೂಡ ಅವರು ಬಂದಿದ ತಕ್ಷಣ ನಮ್ಮ ನೋಡಿ, ಇಲ್ಲ ಬರ್ರಿ ಕುತ್ಕೊಳ್ರಿ ಅಂತೇಳಿ ಪಾಪ ಪ್ರೀತಿಯಿಂದ ಮಾತಾಡಿಸಿ ಜ್ಯೂಸ್ ಎಲ್ಲ ತರಿಸಿ ಕೊಟ್ಟರು. ಹಂಗಾಗಿ ನಾವು ಫಸ್ಟು ಸಾರಿ ಕೇಳ್ತೀವಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಆರೋಗ್ಯ ಮುಖ್ಯ ಮೇಯ್ನು.
ಏಯ್ ಬೇಡ, ನಾವು ದೊಡ್ಡ ಮಾತು ಯಾಕಂತದು.
ಯಾಕಂದರೆ ಈಗ ಸಾರ್ ಬಂದರು, ನಮಗೂ ಕೂಡ ನೋಡಿ ತುಂಬಾ ಸಂತೋಷ ಆಯಿತು. ನೋಡಿ, ನಿಮ್ಮೆಲ್ಲರಿಗೂ ಗೊತ್ತು ಇವತ್ತಿನ ದಿವಸ ಸಾರ್ ಎಷ್ಟು ಫೇಮಸ್ ಆಗಿದ್ದಾರೆ ಅಂತ. ನೋಡಿ, ಬಿಗ್ ಬಾಸಲ್ಲಿ ಕಪ್ಪು ಗೆದ್ದಿರೋದು ನಮ್ಮ ಕಾರ್ತಿಕ್ ಸರ್ ಇರ್ಬೋದು, ಆದರೆ ಎಲ್ಲರ ಮನ್ಸು ಗೆದ್ದಿದ್ದು ನಮ್ಮ ಸಂತೋಷ್ ಸರು. ಅವರು ಎಲ್ಲೇ ಹೊರಡಲಿ, ಅದು ನಮ್ಮ ಆ ತುಕಾಲಿ ಸಂತೋಷ್ ಸರ್ ಅದು ಏನಂತ ಅದು ಡೈಲಾಗ್ ಹೊಡೆದ್ರು ಗೊತ್ತಿಲ್ಲ, ಅದೇ ರೀತಿ ಸಾರ್ ಎಲ್ಲೋದ್ರೆ ಅಲ್ಲಿ ಜಾತ್ರೆ ಆಗ್ತಾಯಿದೆ.
ಹೌದಣ್ಣ.
ನೋಡಿ, ಅವ್ರು ಯಾವುದೇ ಒಂದು ಊರಿಗೆ ಹೋದರೂ ಅಷ್ಟೇ, ಅವರು ದೂರದಿಂದ ನೋಡೋಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟು ಸಾವಿರಾರು ಜನ ಸೇರ್ತಾ ಇದ್ದಾರೆ. ಅದು ನೋಡಿ, ಒಂದು ಮನುಷ್ಯರ ಪ್ರೀತಿ ಗಳಿಸೋದು ಅಂದರೆ ಅಷ್ಟು ಈಸಿ ಅಲ್ಲ. ಈಗ ನೋಡಿ, ಅವರು ಒಂದು ಕಡೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಅಷ್ಟು ಪ್ರೀತಿ ಗೆದ್ದಿದ್ದಾರೆ, ಎಲ್ಲರ ಮನಸ್ಸಲ್ಲಿ ಇದ್ದಾರೆ. ಅವರು ಮನೆ ಮಗನ ಥರ ಒಂದು ಅವ್ರನ್ನ ಆಶೀರ್ವಾದ ಮಾಡ್ತಾ ಇದ್ದಾರೆ ನಮ್ಮ ಸಂತೋಷ್ ಸರ್ನ. ಆ ಪ್ರೀತಿ ವಿಶ್ವಾಸ ಅದೇ ರೀತಿ ಇರಲಿ. ನಮ್ಮ ಸಂತೋಷ್ ಸರ್ ಕೂಡ ಅದೇ ರೀತಿ ಯಾವುದೇ ಒಂದು ಫಂಕ್ಷನ್ಗೆ ಕರೆದ್ರು ಕೂಡ ಅವ್ರ ಮನೆ ಫಂಕ್ಷನ್ ಅಂತೇಳಿ ನನಗೆ ಗೊತ್ತಿರೋಂಗೆ ಒಂದು ಅಂದಾಜಲ್ಲಿ ಒಂದು ದಿವಸಕ್ಕೆ ಒಂದು 25-30 ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಮಾಡ್ತಾಯಿದ್ದೀರಾ ಸರ್?
ಅಣ್ಣ, ಇವಾಗ ದೂರ ಬಾರ ಇದ್ದರೆ ಎಲ್ಲ ಒಂದು 4-5, ಹತ್ರ ಹತ್ರ ಇದ್ದರೆ ಒಂದು 10-15 ಇರ್ತದೆ.
ಹಾಂ, ಲೋಕಲ್. ಹಾಂ, ಆ ಥರ ನೋಡಿ, ಆವ್ರೇಜ್ ಒಂದು 15-20 ಫಂಕ್ಷನ್ ಅಟೆಂಡ್ ಮಾಡ್ತಾಯಿದ್ದಾರೆ. ಅಂದರೆ ಅವರು ಅದೇ ರೀತಿಯೇ ಈಗ ಇಲ್ಲ ನಮ್ಮ ಮನೆಯವ್ರ ಥರ ಹೋಗಿ ಕರೀತಾ ಇದ್ದಾರೆ, ನಾನು ಹೋಗಿ ಅಟೆಂಡ್ ಮಾಡಬೇಕು ಅಂತೇಳಿ ಪಾಪ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ರಾತ್ರಿ 1:30-2 ಗಂಟೆಗೆ ಬರ್ತಾ ಇದ್ದಾರೆ. ಬೆಳಿಗ್ಗೆ ಒಂದು 10:30ಗೆ ಎದ್ದರೆ ಇಮಿಡಿಯೇಟ್ ಮತ್ತೆ ಸ್ನಾನ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ದಾರೆ ಅಂತ ನ್ಯೂಸು. ಇರಲಿ, ನಮ್ಮ ಸಂತೋಷ್ ಸರ್ ಜನರ ಮೇಲೆ ತೋರಿಸೋ ಪ್ರೀತಿ, ಜನರು ನಿಮ್ಮ ಮೇಲೆ ತೋರಿಸೋ ಪ್ರೀತಿ ಸದಾಕಾಲ ಇದೇ ರೀತಿ ಇರಲಿ ಅಂತ ಅನ್ಕೊತಾ ಇದ್ದೀನಿ.
ಹೌದಣ್ಣ, ಎಲ್ಲ ಭಗವಂತನ ಆಶೀರ್ವಾದ.
ಫ್ರೆಂಡ್ಸ್ ನೋಡಿ, ನಮ್ಮ ಸಂತೋಷ್ ಸರ್ ನಾವು ಸುಮಾರು ಪಾರಳ ಫಂಕ್ಷನ್ಗಳಲ್ಲಿ ಮೀಟ್ ಮಾಡಿದ್ವಿ. ಅವಾಗ ನಾವು ಅವ್ರು ಯಾವಾಗಲೂ ಅದೇ ಮಾತಾಡ್ತಾ ಇದ್ದಿದ್ದು, ಇಲ್ಲ ಹಳ್ಳಿಕಾರರು ನಾವು ಮಾಡ್ತಾಯಿದ್ದೀವಿ, ನೀವು ಗಿರೇಬಾಸ್ ಮಾಡ್ತಾಯಿದ್ದೀರಾ, ಎಲ್ಲ ಒಟ್ಟಾಗಿರೋಣ, ನಿಮಗಾಗಲಿ ನಮಗಾಗಲಿ ಯಾರಿಗೆ ಸಮಸ್ಯೆ ಬಂದ್ರೂ ಒಟ್ಟಾಗಿ ಎರಡೂ ಕಮ್ಯುನಿಟಿ ಸೇರಿ ನಾವು ಫೈಟ್ ಮಾಡಿದಾಗ ಯಾವುದೇ ಒಂದು ರೀತಿ ನಮಗೆ ಡಿಮ್ಯಾಂಡ್ ಇದ್ರೂ ಕೂಡ ಇದು ಮಾಡ್ಕೋಬೋದು ಅಂತ ಹೇಳಿದ್ರು. ಆಮೇಲೆ ನಮ್ಮ ಸಂತೋಷ್ ಸರ್ ಒಂದು ಮಾತು ಹೇಳ್ತಾ ಇದ್ದಾರೆ, ಗೌರ್ಮೆಂಟ್ ಅವ್ರಿಗೆ ಏರ್ಪೋರ್ಟಲ್ಲಿ ಒಂದು ಪ್ರತಿಮೆ ಮಾಡಬೇಕು ಅಂತೇಳಿ.
ಹೌದಣ್ಣ,
ಅದಕ್ಕೂ ಕೂಡ ನಾವು ಕೂಡ ಒಂದು ಪಾರಿವಾಳ ಸಂಘದಿಂದ ನಾವು ಕೂಡ ಒಂದು ರಿಕ್ವೆಸ್ಟ್ ಮಾಡ್ತೀವಿ ಗೌರ್ಮೆಂಟ್ಗೆ, ದಯವಿಟ್ಟು ನೀವು ಈಗ ನಮ್ಮ ಸಂತೋಷ್ ಸರ್ ಹೇಳ್ದಂಗೆ ಏರ್ಪೋರ್ಟಲ್ಲಿ ಒಂದು ಹಳ್ಳಿಕಾರ್ದು ಪ್ರತಿಮೆನ ಇಡೋದಕ್ಕೆ ಟ್ರೈ ಮಾಡಿ. ನಮ್ಮ ಒಂದು ರಿಕ್ವೆಸ್ಟ್ನ ನೀವೆಲ್ಲರೂ ಒಪ್ಪಿಗೆ ಕೊಟ್ಟು ಹಳ್ಳಿಕಾರ್ ಪ್ರತಿಮೆನ ಏರ್ಪೋರ್ಟಲ್ಲಿ ಇಡ್ತೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊತೀವಿ ನಮ್ಮ ಹಳ್ಳಿಕಾರ್ ಕಮಿಟಿ ಕಡೆಯಿಂದ ಮತ್ತು ಗಿರೇಬಾಜ್ ಕಮಿಟಿ ಕಡೆಯಿಂದ. ದಯವಿಟ್ಟು ಒಂದು ರಿಕ್ವೆಸ್ಟ್ನ ಒಂದು ಒಪ್ಪಿಗೆ ಕೊಡಿ ಅಂತೇಳಿ ಗೌರ್ಮೆಂಟ್ ಅವ್ರಿಗೆ ಕೇಳ್ತಾ ಇದ್ದೀವಿ. ನೋಡಿ, ನಾನೇ ಮಾತಾಡ್ತಾ ಇದ್ದೀನಿ, ನಮ್ಮ ಸಂತೋಷ್ ಸರ್ ಮಾತಾಡಿಲ್ಲ.
ಇರಲಿ ಇರಲಿ ಹೇಳ್ರಣ್ಣ.
ಸರ್, ಈಗ ಬಿಗ್ ಬಾಸಿಂದ ಬಂದ್ರಿ, ಈಗ ನಿಮಗೆ ಈ ಜನಪ್ರೀತಿ ನೋಡಿ ಏನು ಅನಿಸುತ್ತೆ? ಆಮೇಲೆ ನಮ್ಮ ಗಿರೇಬಾಜಿ ಪಾರಿವಾಳದ ಬಗ್ಗೆ ಒಂದೆರಡು ಮಾತು ಹೇಳಿ ಸರ್.
ಮೊದಲನೇದಾಗಿ ಅಣ್ಣ, ಬಿಗ್ ಬಾಸ್ ಒಳಗಡೆ ಇದ್ದಾಗಲೇ ಒಂದು ವೀಟಿ ಹಾಕ್ತಾರೆ, ಅಂದರೆ ಓಟದು ಯಾರ್ಯಾರಿಗೆ ಹೆಂಗೆ ಹೆಂಗೆ ಅಂತ.
ಹ್ಞೂ ಹೌದು.
ಆ ವೀಟಿ ನೋಡಿದಾಗಲೇ ನನಗೆ ಗೊತ್ತಾಗ್ಬಿಡ್ತು ಹೊರಗಡೆ ಹೆಂಗೈತೆ ಅಂತ, ನಾನು ಹೆಂಗೆ ಅದನ್ನು ಸಂಭಾಳಿಸೋದು ಅಂತ ಆಯಿತು.
ಹ್ಞೂ ಹ್ಞೂ
ಬಿಟ್ಟರೆ ಈ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ ಆಭಾರಿ. ಯಾಕಂತಂದರೆ ನೀವು ಹೇಳ್ದಂಗೆ ದುಡ್ಡು ಸಂಪಾದನೆ ಮಾಡ್ಬೋದು, ಒಂದು ಗೌರವ ಒಂದು ಪ್ರೀತಿನ ಗಳಿಸ್ಬೇಕಂದ್ರೆ ಭಾಳ ಕಷ್ಟ.
ಹೌದು, ಕಷ್ಟ. ಹೌದು,
ಯಾಕಂತಂದರೆ ಒಂದು ರಾಜಕೀಯ ವ್ಯಕ್ತಿಗಳ್ಕ ಒಂದು ಸ್ಟೇಜ್ ಮಾಡಿ ಅದಕ್ಕೆ ಸೇರಬೇಕು ಅಂತಂದರೆ ಕೆಲವು ಆಗಲ್ಲ.
ಆಗಲ್ಲ. ಹೌದು.
ಆ ಕಾರಣಕ್ಕೆ ಈ ಪ್ರೀತಿಗೆ ನಾನು ಯಾವತ್ತೂ ಆಭಾರಿ ಅಣ್ಣ.
ಹ್ಞೂ
ಆಮೇಲೆ ನಿಮ್ಮ ಗಿರೇಬಾಜು ಹಕ್ಕಿಗಳು, ನಾನು ಒಂದು ಕಾಲದಲ್ಲಿ ಹಕ್ಕಿ ಸಾಕ್ತಾಯಿದ್ದೆ. ಕೆಲವೊಂದು ಹಕ್ಕಿಗಳ ಹೆಸ್ರು ಗೊತ್ತು, ಇವಾಗ ಇನ್ನೂ ಏನೇನೋ ಬಂದ್ಬಿಟ್ಟವೆ ಹೊಸ ಹೊಸ ಹೆಸರುಗಳು. ಈ ಸುರ್ಮಿ ಇರ್ಬೋದು, ರೇಗ್ದಾರು, ಡೂಮ,
ಹೌದು. ಹ್ಞೂ ಸಬ್ಜಾ ರೆಕ್ಕರ್ ತಾಮ್ರಲ್ಲ.
ತಾಮ್ರವಾಲು, ಗೇರ್ವಾ, ತ್ರಿವಲ್ಲು. ನನಗೆ ಸ್ವಲ್ಪ ಕಲರ್ಗಳು ಇಷ್ಟ.
ಹ್ಞೂ
ನನಗೆ ಈ ತ್ರಿವಲ್ಲು, ಗೇರ್ವಾ, ತಾಮ್ರವಾಲು ಈ ಥರವು ತುಂಬ ಇಷ್ಟ. ಅದರಲ್ಲೂ ಓಮಾರ್ಗಳಿಗೆ ನಾನು ಫ್ಯಾನ್ಸಿವ್ ಇಷ್ಟ.
ಹ್ಞೂ ಹ್ಞೂ
ಬಟ್ ಗಿರೇಬಾಜಿ ಅಂದಿದ ತಕ್ಷಣನೇ ಎಲ್ಲ ಚಿಕ್ಕ ವಯಸ್ಸು ಹುಡುಗರಾಗಲಿ ದೊಡ್ಡವರಾಗಲಿ ಗಿರೇಬಾಜ್ ಬಿಟ್ಟರೆ ಅದು ಹಿಂಗೆ ಕಣ್ಣು ತಲೆ ಮೇಲೇ ಇರ್ತದೆ.
ಹ್ಞೂ ಹೌದು.
ಹಿಂಗೆ ಅಕ್ಕಿ ಏನಾದರೂ ಹೊಡ್ಕೊಂಡು ಹೋಗ್ಬಿಟ್ರೆ ಶಿಖರ ಇಲ್ಲ ಅಕ್ಕಿ ಹೋಗ್ಬಿಟ್ರೆ ಯಾವ ಬಿಲ್ಡಿಂಗ್ ಮೇಲೆ ಕೂತಿರ್ತದೆ ಎಲ್ಲಿರ್ತದೆ ಅಂತಲೇ ಅಕ್ಕಿ ಸಾಕ್ದವ್ರಿಗೆ ಇದಿರ್ತದೆ.
ಹ್ಞೂ ಹ್ಞೂ
ಯಾಕಂದರೆ ಅಕ್ಕಿ ಅಂತಲ್ಲ, ಅದು ಒಂದು ಹೆಂಗೆ ಹೇಳೋದು ಅಂತಂದರೆ ಅದು ಅಷ್ಟು ಹೌದು, ಒಂದು ಪಕ್ಷಿ ಅನ್ನೋದಕ್ಕನ ಅದಕ್ಕೋಸ್ಕರ ಹೊಡೆದಾಡಿರೋದೈತೆ ಅಕ್ಕಿಗೋಸ್ಕರ.
ಅಟ್ಯಾಚ್ಮೆಂಟ್ ಒಂದು. ಹಾಂ, ಹೌದು. ಫ್ಯಾಮ್ಲಿ ಪರ್ಸನ್ ಥರ. ಹಾಂ, ಹೌದು
ಆಮೇಲೆ ಹೇಳೋಕ್ಕೆ ಸಾಧ್ಯ ಇಲ್ಲ ಬಿಡ್ರಿ ಅದನ್ನು.
ಹೌದು.
ಆ ಕಾರಣಕ್ಕೆ ಅದು ಒಂದು ಒಳ್ಳೆ ಪ್ರವೃತ್ತಿ. ಬಟ್ ಕೆಲವೊಬ್ಬರು, ಎಲ್ಲರೂ ಅಲ್ಲ, ಕೆಲವೊಬ್ಬರು ಮಾಡೋ ಕೆಲವೊಂದು ಚಿಲ್ಲರೆ ಕೆಲಸಗಳು ಅದೇನಾಗ್ಬಿಟ್ಟೈತೆ ಅಂತಂದರೆ ನಮ್ಮ ಮನೆಯಲ್ಲೂ ಅದಕ್ಕೆ ಬಿಡಿಸ್ಬಿಟ್ಟಿದ್ದು. ನಾನು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗೋದು ಇವೆಲ್ಲ ನಮ್ಗೆ ಬೇಡಪ್ಪ, ನೀನು ಹೋಗಿ ಮಾಡಿ ಮೇಲೆ ಎಕ್ಕೋದು ಅದು ಇದು ಅಂತಂದಾಗ ಬಿಟ್ಬಿಟ್ಟಿದ್ದು. ಯಾಕಂತಂದರೆ ಅಕ್ಕಿ ಸಾಕಿದವರೆಲ್ಲ ಒಂದು ಅಣ್ಣ ತಮ್ಮಂದ್ರ ಥರ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗ್ಬಿಟ್ರೆ, ಇವಾಗ ಅಕ್ಕಿ ಒಂದು ಮನೆ ಅಕ್ಕಿ ಇನ್ನೊಂದು ಮನೆಗೆ ಹೋಗಿ ಇಳ್ದು ಬಿಡ್ತದೆ. ಅದು ಯಾಕಂತಂದ್ರೆ ಪ್ರಾಣಿ ಪಕ್ಷಿಗಳು ನಿರ್ಬಂಧನೆ ಇಲ್ದಿರೋ ಇರ್ತಕ್ಕಂಥದ್ದು. ಅದು ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಬಾಪ ನಿಮ್ಮ ಅಕ್ಕಿ ನಮ್ಮ ಮನೆಯಲ್ಲಿ ಐತೆ ಅಂತ ಅವ್ನಿಗೊಂದು ಟೀನೋ ಕಾಫಿನೋ ಕೊಟ್ಟು ಅಕ್ಕಿ ಹಿಡ್ಕೊಟ್ಟಾಗ ಅದೊಂದು ಫ್ರೆಂಡ್ಶಿಪ್ ಬೆಳೀತದೆ. ಅದು ಬಿಟ್ಬಿಟ್ಟು ಪುಕ್ಕಗಳನ್ನೆಲ್ಲ ಕಿತ್ಬಿಟ್ಟು ಇದು ಅದಲ್ಲ ಮಾರ್ಕೆಟಲ್ಲಿ ತಂದೆ, ಇದು ಇಲ್ಲಿ ತಂದೆ, ಅವೆಲ್ಲ ನೋಡ್ಬಿಟ್ಟು ನನಗೆ ಬೇಜಾರಲ್ಲ. ಏನು ಹೇಳ್ತೀನಿ ಅಂತಂದರೆ ಯಾವತ್ತೇ ಆಗಲಿ ಸೋತು ಗೆದ್ದರೆ ಸೋತ್ ಗೆದ್ದರೆ ಆ ಗೆಲುವಕ್ಕೂ ಒಂದು ಅರ್ಥ ಇರ್ತದೆ, ಗೆದ್ದುಬಿಟ್ಟು ಸೋತ್ ಬಿಟ್ಟರೆ ಅದಕ್ಕೆ ಅರ್ಥ ಇರಲ್ಲ. ಆ ಕಾರಣಕ್ಕೆ ಒಂದು ಫ್ರೆಂಡ್ಶಿಪ್ನ ಬೆಳೆಸ್ಕೊಂಡು ಇವಾಗ ಹೇಳ್ದಂಗೆ ಅಕ್ಕಿಗಳಲ್ಲೇ 101 ಕಮ್ಯುನಿಟಿ, ಅದರಲ್ಲಿ ಅವನು ಒಂದು ಟೂರ್ನಮೆಂಟ್ ಮಾಡಿದ್ರೆ ನಾನು ಇನ್ನೊಂದು, ಇವಾಗ ದುಡ್ಡು ಮೇಲೆ ಹೋಗ್ತೈತೆ ಬಿಟ್ಟರೆ ಪ್ರೀತಿ ವಿಶ್ವಾಸದಲ್ಲಿ ಏನೂ ನಡೀತಾ ಇಲ್ಲ ಅಲ್ವಣ್ಣ.
ಹೌದು ಹೌದು.
ಆ ಕಾರಣಕ್ಕೆ ಇವಾಗ ನಮ್ಮ ಹಳ್ಳಿಕಾರ್ದೂ ಕೆಲವೊಬ್ಬರು ಷಡ್ಯಂತ್ರಗಳು ಅದೇನೇನೆ. ಇವಾಗ ಹರಿಯೋ ನೀರು ದೊಣ್ಣೆ ನಾಯಕನ ಅಪ್ಪನೇ ಇಲ್ಲ, ಸಾಧನೆಗೆ ಇಂಥದೇ ಅಂಥದ್ದೇ ಅನ್ನೋ ಕ್ಷೇತ್ರ ಇಲ್ಲ.
ಹ್ಞೂ.
ಅರ್ಥ ಮಾಡ್ರಿ, ಅಕ್ಕಿನಲ್ಲೇನೇ ಸಾಧನೆ ಮಾಡಿರೋರು ಯಾವ ಮಟ್ಟಕ್ಕೆ ಅವ್ರೆ, ಅವ್ರ ಮನೆಯಲ್ಲಿ ಒಂದೇ ಒಂದು ಮೊಟ್ಟೆ ಕೊಟ್ಬಿಟ್ರೆ ಸಾಕಂತ ಕಾದಿರೋರು ಅವ್ರೆ ಅಲ್ವಣ್ಣ.
ಹೌದು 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 ಸರ್, ಹೌದು ಸರ್.
ಆ ಕಾರಣಕ್ಕೆ ಹಂಗೆ ಇವಾಗ ನಮ್ಮ ಕೈಯಲ್ಲಿ ಎತ್ತೇ ತಗೊಬೇಕಂತ ಎಷ್ಟೋ ಜನ ಕಾದವ್ರೆ.
ಹ್ಞೂ
ಯಾಕೆ ಅದು ಒಂದು ಹೆಸರು ಇರ್ತದೆ, ಒಂದು ಬ್ರ್ಯಾಂಡ್ ಆಗಿರ್ತದೆ, ಅದಕ್ಕೋಸ್ಕರ ಆ ಮನೆತನದಲ್ಲಿ ತಗೊಂಡೋದ್ರೆ ಒಳ್ಳೇದಾಗ್ತದೆ ನಮ್ಗೆ, ಇಲ್ಲ ಆ ವ್ಯಕ್ತಿ ಹತ್ರ ತಗೊಂಡೋದ್ರೆ ನಮ್ಗೆ ಒಳ್ಳೇದಾಗ್ತದೆ ಅಂತ.
ಹ್ಞೂ ಹ್ಞೂ.
ಅದನ್ನ ಒಂದು ಅಣ್ಣ ತಮ್ಮಂದ್ರ ಥರ ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಬಿಟ್ಟರೆ ಇವನ ಮೇಲೆ ಅವನ್ಕಾಗಲ್ಲ, ಅವನ ಮೇಲೆ ಇವನ್ಕಾಗಲ್ಲ, ಇದೆಲ್ಲ ಬಿಟ್ಬಿಡ್ಬೇಕು. ಯಾಕಂತಂದರೆ ನೀರಿನ ಮೇಲೆ ಗುಳ್ಳೆ ಮನುಷ್ಯನು ಯಾರೇ ಇರ್ಬೋದು.
ಹೌದು
ಇವತ್ತು ಮಲಗ್ತೀರಿ ಬೆಳಗ್ಗೆ ಎದ್ದೊಳ್ತೀರೋ ಇಲ್ಲ, ಯಾರಿಗೂ ಗ್ಯಾರಂಟಿ ಇಲ್ಲ. ಅಗ್ರಿಮೆಂಟ್ ಪೇಪರಾಗ ಸೈನ್ ಹಾಕ್ತಾನೆ ಯಾರನ್ನ, ಬೆಳಗ್ಗೆ ನಾನು ಎದ್ದು ಬಂದೇ ಬರ್ತೀನಿ ಅಂತ. ಎಷ್ಟೋ ಜನ ಮಲಗಿರೋ ಹತ್ರನೇ ಹೋಗ್ಬಿಟ್ರು.
ಹೌದು.
ಕೊರೋನಾ ಆದಮೇಲೆ ಅಂತೂ ಅದೇನೋ ಭಗವಂತನ ಗೊತ್ತಿರ್ಬೋದಣ್ಣ, ಚೆನ್ನಾಗಿರೋರೇ ಹೋಗ್ಬಿಟ್ರು. ನಮ್ಮ ಜಮೀನು ಪಕ್ಕದಾಗ ನೋಡ್ರಿ, ಅದು ಯಾಕೆ ನಿಂತೋಗಿರೋದು ಅಂತಂದ್ರೆ ಸುಮ್ಮನೆ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು.
ಹ್ಞೂ
ಎಲ್ಲ ಒಬ್ಬನೇ ಪಾಪ ಆತನು ಗೋಪಿ ಅಣ್ಣ ಅಂದ್ಬಿಟ್ಟು, ಚಿಕ್ಕ ವಯಸ್ಸು.
ಹ್ಞೂ
ನಾನು ಬಿಗ್ ಬಾಸಲ್ಲಿ ಇದ್ದೀನಿ ಬರೋಷ್ಟರಲ್ಲಿ ಯಾಕೆ ಇದು ಹಿಂಗೆ ಐತೆ ಇನ್ನೂ ಮಾಡಿಲ್ಲ ಅಂತಂದ್ರೆ ಇಲ್ಲ ತೀರ್ಕೊಂಬಿಟ್ರು ಅಂದರು.
ಹ್ಞೂ.
ಅಲ್ಲ, ಅರ್ಥ ಮಾಡ್ರಿ, ಬಾಳಿ ಬದುಕಬೇಕು ಅನ್ನೋ ವಯಸ್ಸುಗಳಲ್ಲೇನೇ ಹೋಗ್ಬಿಡ್ತೀರಿ.
ಹೌದು.
ಅದ್ರಾಗ ಈ ಇನ್ನೊಬ್ಬರ ಮೇಲೆ ಈ ಷಡ್ಯಂತ್ರಗಳು ಮಾಡೋದು, ಆ ಕಾಲುಗಳು ಎಳೆಯೋದು, ಅವ್ನು ಹಂಗೆ ಇವ್ನು ಹಿಂಗೆ, ನೀನೇನು ಗುರು ನಿನ್ನ ಲೈಫಲ್ಲಿ ಏನಾದರೂ ಒಂದು ಸಾಧನೆ ಮಾಡು ಅಲ್ವಾ.
ಹ್ಞೂ
ಇವಾಗ ಸೈಕಲಲ್ಲಿ ಹೋಗ್ತಾ ಇರೋನು ಗಾಡಿ ಒಂದು ನೋಡಿ ಏನು ಕಲಿಬೇಕು ಅಂತಂದ್ರೆ ಅವ್ನ ಗಾಡಿನಲ್ಲಿ ಹೋಗ್ತಾವನೆ ಅಂತ ಹೊಟ್ಟೆ ಕಿಚ್ಚು ಪಡೋದಲ್ಲ. ನಾನು ಆ ಗಾಡಿ ತಗೊಂಡ್ರೆ ಹೆಂಗಿರ್ತದೆ ಅದ್ರ ಬಗ್ಗೆ ಕಷ್ಟ ಬೀಳಬೇಕು. ಅವನ ಗಾಡಿ ತಗೊಂಡು ಅದನ್ನ ಪಂಚರ್ ಹೆಂಗೆ ಮಾಡೋಣ, ಆ ಗಾಡಿನ ಹೆಂಗೆ ಆಕ್ಸಿಡೆಂಟ್ ಮಾಡೋಣ ಅನ್ನೋದು ಬುದ್ಧಿ ಇರ್ಕೊಬಾರ್ದು. ಅವ್ನು ಏನು ಮಾಡ್ತಾನೆ, ನೆಕ್ಸ್ಟ್ ಕಾರ್ಗೆ ಹೋಗ್ತಾನೆ. ಇವ್ನು ಹಿಂಗೆ ಇವ್ನು ಸೈಕಲ್ ನಿಂಕ ಈ ಚಪ್ಪಲಿಗಳಿಗೆ ಬರ್ತಾನೆ ನಡ್ಕೊಂಡು ಹೋಗಕ್ಕೆ. ಇಷ್ಟೇ ಇರೋದು ವ್ಯತ್ಯಾಸ.
ಹ್ಞೂ.
ಯಾವತ್ತೇ ಆಗಲಿ ಇನ್ನೊಬ್ಬನ ಕಾಲು ಎಳೆಯೋದು ಬಿಟ್ಬಿಟ್ಟು ನಮ್ಮ ಕೆಲಸಗಳಲ್ಲಿ ನಾವು ಇದು ಮಾಡಿದ್ರೆ ಕೆಲಸ ಮಾತಾಡಬೇಕು ಅಲ್ವಾ. ಆ ಕಾರಣಕ್ಕೆ ಎಲ್ಲರೂ ಅಷ್ಟೇ ಅಣ್ಣ, ಇಂಥದ್ದೇ.
ಹೌದು.
ಅದಕ್ಕೆ ನಾನು ಒಂದು ಕ್ಷೇತ್ರ ಅಂತ ನಾನು ಹೇಳಲ್ಲ.
ಹ್ಞೂ.
ಇಲ್ಲಿ ಇವ್ರು ಅಕ್ಕಿಯವರಾಗಿರೋ ಕಾರಣಕ್ಕೆ, ನಾನು ಎತ್ತವನಾಗಿರೋ ಕಾರಣಕ್ಕೆ ಅವೆರಡೇ ಎಕ್ಸಾಂಪಲ್ ಕೊಟ್ಟೆ.
ಹೌದು.
ಅದನ್ನ ಒಂದು ಅರ್ಥ ಆಗಲಿ ಅಂತ ಒಂದು ಇದರಲ್ಲಿ ಹೇಳಿದೆ. ಆ ಕಾರಣಕ್ಕೆ ಭಗವಂತನ ಕೆಡಿಸ್ಬೇಕು, ನಾವು ಕೆಡಬೇಕು ಅಷ್ಟೆ.
ಹ್ಞೂ. ಫ್ರೆಂಡ್ಸ್ ನೋಡಿ, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂದರೆ, ಈಗ ನೋಡಿ ಇಷ್ಟು ದಿನ ಈಗ ರೀಸೆಂಟ್ ಟೈಮ್ ಈಗ ಇವರು ಹಳ್ಳಿಕಾರ ಅಂತೇಳಿ ಇವರು ಟಿವಿಗಳಲ್ಲಿ ಬಂದು ಪ್ರಮೋಷನ್ ಮಾಡೋಕ್ಕಿಂತ ಮುಂಚೆ ತಗೊಳ್ಳೋಣ, ರೈತರವರೆಗೂ ಮಾತ್ರನೇ ಇತ್ತು ಹಳ್ಳಿಕಾರ ಅನ್ನೋ ಹೆಸರು, ರೈತರವರೆಗೂ ಮಾತ್ರನೇ ಇತ್ತು.
ಇಲ್ಲ ಇಲ್ಲ ಅಣ್ಣ, ರೈತರವರೆಗೂ ಅದನ್ನು ಇರಲಿಲ್ಲ.
ಅಂದರೆ ಸರ್ ಈಗಿನ ಜನ್ರೇಷನ್ ಅವ್ರಿಗೆ ಹಾಂ ಹ್ಞೂ
ನಾಟಿ ದನ ಅಂತ ಸಾಕೋರು, ನಾಟಿ ದನ ಅಂತಿತ್ತು. ಇದು ಹಳ್ಳಿಕಾರೇ ಅಂತ ಇಲ್ಲ.
ಹ್ಞೂ
ಏನನ್ನೋರು ಅಂದರೆ ನಮ್ಮ ಮನೆಯಲ್ಲಿ ನಾಟಿ ಓರಿ ಐತೆ, ನಮ್ಮ ಮನೆಯಲ್ಲಿ ನಾಟಿ ಹಸು ಐತೆ ನೋಡ್ಬರ್ರಿ ಅನ್ನೋರು ಬಿಟ್ಟರೆ, ನಮ್ಮ ಮನೆಯಲ್ಲಿ ಹಳ್ಳಿಕಾರ್ ಓರಿ ಐತೆ, ನಾವು ಹಳ್ಳಿಕಾರ್ ಓರಿ ಕಟ್ಟಿದ್ದೀರಿ ಅಂತಿಲ್ಲ.
ಹಾಂ ಹೌದು
ಏನಕ್ಕೆ ಹೇಳ್ತೀನಿ ಅಂತಂದರೆ, ಇವಾಗ ಒಂದು ಅಕ್ಕಿ ಸಾಕ್ತೀರ ನೀವೇನೇನೆ, ಅದು ಬಣ್ಣ ನೋಡ್ಬಿಟ್ಟು ನನ್ನ ಮನೆಯಲ್ಲಿ ಕೆಂಪು ಅಕ್ಕಿ ಐತೆ, ನನ್ನ ಮನೆಯಲ್ಲಿ ಬಿಳಿ ಅಕ್ಕಿ ಐತೆ ಅಂತ ಸಾಕೋದಲ್ಲ.
ಹ್ಞೂ
ಏ ಇದು ತಾರ, ಇದು ಡೂಮಾ, ಇದು ಅಂತ ಅದರದ್ದೇ ಆದ ಒಂದು ಪ್ರತ್ಯೇಕವಾಗಿ ಇಕ್ಕಿ ಇದ್ರ ಬಣ್ಣ ಇದು ಇದೇನೆ ಅಂತ ಹೇಳ್ಬೇಕಲ್ಲಣ್ಣ.
ಹ್ಞೂ ಹೇಳ್ಬೇಕು. ಹೌದು. ಹ್ಞೂ
ಇವಾಗ ಗುಲ್ದಾರ್ ಹೆಂಗ್ ಬರ್ತದೆ, ಮಕ್ಷಿ ಹೆಂಗ್ ಬರ್ತದೆ, ಮಕ್ಷಿಗೂ ಗುಲ್ದಾರ್ಕಿರೋ ವ್ಯತ್ಯಾಸ ಏನು? ಲಾಲ್ ಕಟ್ಟಿದ್ರೆ ಗುಲ್ದಾರ್ ಆಗ್ತದೆ, ಅದೇ ಲಾಲ್ ಕಟ್ಟಿಲ್ದಿರೋ ಅಂದ್ರೆ ಮಕ್ಷಿ ಆಗ್ತದೆ.
ಹೌದು. ಮಗ್ಸಿ.
ಅಂದು ಒಂದು ಡೂಮ ಅಕ್ಕಿ ಇತ್ತಣ್ಣ, ನನಗೆ ಬೂರಿಗಳಂದ್ರೆ ಬೊಲೆ ಇಷ್ಟ.
ಹ್ಞೂ
ಶಾರ್ಟ್ ನೆಟ್ಟು ಸೆಲೆಕ್ಟೆಡ್ ಅಕ್ಕಿಗಳು ನಾನು ತರ್ತಾ ಇದ್ದಿದ್ದು.
ಹ್ಞೂ
ಅವಕ್ಕೇನೇನೆ 2000 3000 ಅಂದ್ರೆ ಅಣ್ಣ ದೊಡ್ಡ ದುಡ್ಡು.
ಹ್ಞೂ
ಅಂತ ಅಕ್ಕಿನ ತಂದು ಹಿಂಗೆ ಬಿಟ್ರೆ ಅದು ಗುಮಾಯಿಸ್ತಾ ಇದ್ರೇನೇನೆ ಗೆಜ್ಜೆಗ್ಲಾಕ್ ನೋಡೋದು ನಾನು, ಅಷ್ಟು ಖುಷಿ ನನ್ಗೆ.
ಹ್ಞೂ
ಅಂಥದನ್ನ ಕದ್ಕೊಂಡು ಹೋಗ್ಬಿಟ್ರು.
ಹ್ಞೂ ಮನ್ಸಿಗೆ ಬೇಜಾರು
ಕದ್ಕೊಂಡು ಹೋಗ್ಬಿಟ್ಟಾಗ ಥೂ ಇದು ನಮ್ಗೆ ಬೇಕಾಗಿಲ್ಲ, ಅರ್ಥ ಮಾಡ್ರಿ. ಅದೇ ಇವಾಗ ದನನ ಬಂದು ಬಿಚ್ಕೊಂಡು ಹೋಗಕ್ಕಾಗ್ತದೆ ಯಾವ ನನ್ನ, ಇದನ್ನೇನಿಲ್ಲ ಜೋಪಾಗಿ ಇಟ್ಕೊಂಡು ಮೆಲ್ಲಗ ಮಾತಾಡ್ಕೊಂಡು ಹೋಗ್ಬಿಡ್ತಾರೆ.
ಆಗಲ್ಲ.
ಆ ಕಾರಣಕ್ಕೆ ಅದಕ್ಕೆ ಬಿಟ್ಟಿದ್ದು ಅಲ್ಲ ಇದು.
ಸ್ವಲ್ಪ ದೊಡ್ಡ ಸೈಜ್ಗೆ ಹೋಗ್ಬಿಟ್ಟಿದ್ದೀರಾ.
ಅಲ್ಲ ಅಲ್ಲ ದೊಡ್ಡ ಸೈಜ್ ಅಂತಲ್ಲ, ನಮ್ಮ ಮನೆಗೆ ಅವತ್ತಿನ ದನ ಕರ ಇತ್ತು. ಬಟ್ ನನಗೆ ಇವತ್ತು ಅಕ್ಕಿ ಇಷ್ಟ.
ಇಲ್ಲ ಜಾಸ್ತಿನೇ ಕಲ್ತಿದ್ದೀರಾ.
ಬಟ್ ಏನಂತಂದ್ರೆ ಅದನ್ನ ಮಾಡೋಕ್ಕಾಗಲ್ಲ.
ಕದೀತಾರೆ ಅಂತ ಬೇಜಾರಾಗುತ್ತೆ, ಪ್ರೀತಿಯಿಂದ ಸಾಕಿರ್ತೀವಿ, ಅದನ್ನ ಕದೀತಾರೆ ಅಂತ ಬಿಟ್ಟರೆ ಅವ್ರಿಗೂ ಕೂಡ ತುಂಬಾ ಇಷ್ಟ ಪಾರಿವಾಳ ಅಂದರೆ.
ಹೌದು ಹೌದು, ನಮಸ್ಕಾರ. ಈಯಪ್ಪ ಅವಳಿಗೆ
ನೋಡಿ, ನಾನು ಏನಕ್ಕೆ ಕೇಳಿದೆ ಅಂದರೆ ಆ ಮಾತು, ಈಗ ನೋಡಿ ಇವತ್ತಿನ ದಿವಸ ನಮ್ಮ ಸುದೀಪ್ ಸರ್ ಬಾಯಲ್ಲಿರ್ಬೋದು, ಇಲ್ಲ ಕರ್ನಾಟಕದಲ್ಲಿ ಎಲ್ಲ ಸೆಲೆಬ್ರಿಟೀಸ್ ಇರ್ಬೋದು, ಯಾವುದೇ ಒಂದು ಹೀರೋಗಳಾಗಿರ್ಬೋದು, ಹೀರೋಯಿನ್ಗಳಾಗಿರ್ಬೋದು, ಆಲ್ ಓವರ್ ಇಂಡಿಯಾಲಾಗಿರ್ಬೋದು, ಇಲ್ಲ ಆಲ್ ಓವರ್ ವರ್ಲ್ಡಲ್ಲಿ ಕರ್ನಾಟಕದವ್ರು ಇರ್ಬೋದು, ಎಲ್ಲರೂ ಹಳ್ಳಿಕಾರ ಅನ್ನೋ ಒಂದು ವರ್ಡ್ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸಂತೋಷ್ ಸರ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಅವ್ರು ಹೇಳ್ಬೇಕಾಗಿಲ್ಲ, ನಾವು ಹೇಳ್ಬೇಕಾಗಿಲ್ಲ, ಎಲ್ಲ ಜನರಿಗೇನೆ ಗೊತ್ತು ಅವ್ರು ಎಷ್ಟು ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೆ ಅಂತೇಳಿ. ಹಂಗಾಗಿ ನಾವು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಅವ್ರ ಜೊತೆಗೆ ಸಪೋರ್ಟ್ ಮಾಡಿರಿ, ಇನ್ನೂ ಕೂಡ ಅವ್ರು ಇನ್ನೂ ಚೆನ್ನಾಗಿ ಡೆವಲಪ್ ಮಾಡ್ತಾರೆ ಹಳ್ಳಿಕಾರ ಅನ್ನೋ ಬ್ರೀಡ್ನ. ಹಂಗಾಗಿ ದಯವಿಟ್ಟು ಎಲ್ಲರೂ ಕೂಡ ಅಷ್ಟೇ, ಅವ್ರಿಗೆ ಸುಮ್ಮನೆ ಈಗೇನೋ ಆಪೋಸಿಟ್ ಮಾತಾಡೋದು ಬಿಟ್ಟು ಅವ್ರಿಗೆ ಇನ್ನೂ ಸಪೋರ್ಟ್ ಮಾಡಿದಾಗ ಅವ್ರು ಇನ್ನೂ ಅದನ್ನು ಆ ಬ್ರೀಡ್ನ ಇನ್ನೂ ಎತ್ತರಕ್ಕೆ ಬೆಳೆಸ್ತಾರೆ, ಆಮೇಲೆ ಆ ಶೋಕಿನ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತೇಳಿ ಚಾನಲ್ ಮುಖಾಂತರವಾಗಿ ನಿಮ್ಮೆಲ್ಲರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಈಗಿನ ಜನ್ರೇಷನ್ ನೋಡ್ತಾ ಇದ್ರೆ ನೀವು ಎಲ್ಲರೂ ಒಂದು ಕಡೆ ಎತ್ತುಗಳಿದ್ರೆ ಇವಾಗ ಹೋಗಿ ಸೆಲ್ಫಿಗಳು ತಗೊತಾ ಇದ್ದಾರೆ. ಈ ಹೀರೋ ಹೀರೋಯಿನ್ಗಳ ಹತ್ರ ಹೆಂಗೆ ತಗೊತಾರೋ ಆ ಥರ ಎತ್ತು ನೋಡಿದ ತಕ್ಷಣ ಈಗ ನೀವು ನಮ್ಮ ಅಂಬೇಡ್ಕರ್ ಗ್ರೌಂಡಲ್ಲಿ ಒಂದು ಓಪನಿಂಗ್ ಸೆರೆಮನಿಗೆ ಬಂದಿದ್ರಿ ಅವರೇ ಮೇಳಗೆ ರಾಜಾಜಿನಗರಕ್ಕೆ, ಅಲ್ಲಿ ಒಂದು ಎತ್ತನ್ನ ಸುಮ್ಮನೆ ಒಂದು ಡಿಸ್ಪ್ಲೇಗೆ ಅಂತಲೇ ಇಟ್ಟಿದ್ರು.
ಹೌದು, ನಿಜ ನಿಜ ಅಣ್ಣ. ಹ್ಞೂ ಹ್ಞೂ ಹೌದು ನಿಜ.
ಅಲ್ಲಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಟೈಮ್ ಸಾಲ್ತಾ ಇಲ್ಲ, ಕ್ಯೂ ಥರ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ರು, ದುಡ್ಡು ಇಸ್ಕೊತಾ ಇದ್ರು ಸೆಲ್ಫಿಗೆ.
ಟೈಮು ದುಡ್ಡು ಇಸ್ಕೊಂಡವ್ರೆ, ದುಡ್ಡು ಹಂಗಾಗೈತಿ ಈಗ.
ಆವಾಗ ನಾವು ಅಂದ್ಕೊಂಡ್ವಿ, ನೋಡಿ ಇದೆಲ್ಲ ಡೆವಲಪ್ಮೆಂಟ್ ಆಗ್ತಾಯಿದೆ ಅಂತ ಹೇಳಿದ್ರೆ ಈ ಥರ ಸಂತೋಷ್ ಸರ್ ಥರ ಅವರು ಮೀಡಿಯಾ ಮುಂದೆ ಬಂದು ಅದ್ರ ಬಗ್ಗೆ ಹೇಳಿ, ಅದು ಯಾವ ರೀತಿ ಇರಬೇಕು, ಅದ್ರ ಚೆಸ್ಟ್ ಹೆಂಗಿರಬೇಕು, ಅದ್ರ ತಲೆ ಹೆಂಗಿರಬೇಕು ಅಂತೆಲ್ಲ ಹೇಳಿ ಜನರಿಗೆ ಒಂದು ಮನವರಿಕೆ ತರಿಸ್ಕೊಟ್ಟಿರೋದ್ರಿಂದನೇ ಇವತ್ತು ಅದು ಡೆವಲಪ್ ಆಗಿದೆ.
ಅಲ್ಲ ಇವಾಗ ನೀ ಅಣ್ಣವ್ರು ಒಂದು ಮಾತು ಹೇಳ್ರ, ಅದನ್ನ ಕ್ಲಾರಿಟಿ ಹೇಳ್ಬಿಡ್ತೀನಿ.
ಹ್ಞೂ
ಸೆಲ್ಫಿಗೆ ಕಾಸು ತಗೊಳೋದು ಅನ್ನೋದಂತಲ್ಲಣ್ಣ. ಇವತ್ತು ಓರಿಗಳು ಎಲ್ಲೆಲ್ಲಿ ಹೋಗ್ತಾರೋ ಕೆಲವರು ದುಡ್ಡು ತಗೊಂತಾರೆ.
ಹ್ಞೂ
ನಾನು ಇಷ್ಟು ಊರು ಮಾಡ್ಕೊಂಬಂದಿದ್ದೀನಲ್ಲ, ಇವತ್ತು ಯಾರ ಹತ್ರ ನಾ 1 ರೂಪಾಯಿ ಅರ್ಥ ಮಾಡ್ರಿ.
ಹೌದು.
ಇವಾಗ ಫಿಕ್ಸ್ ಮಾಡ್ತಾರೆ ಒಂದು ಊರ್ಗೆ 5,000 10,000 ಅಂತ.
ಜಾತ್ರೆಗೆ ಹಾಂ.
ಇವತ್ತವರೆಗೂ ಬಂದಿರೋ ಹುಡುಗರ್ಕ ನೋಡಪ್ಪ, ಬಂದಿರೋ ಹುಡುಗರ್ಗೆ 1,000 ರೂಪಾಯಿ ಕೊಡ್ರಿ ಅಂತ ಅದು ಈ ನಡುವೆ ಮಾಡಿದ್ದು. ಯಾಕಂತಂದರೆ ಅಷ್ಟು ಕಾರ್ಯಕ್ರಮ ಮಾಡ್ತಾರೆ, ಎತ್ನಿ ಹಿಡಿಯೋನಿರಲ್ಲ, ನಾವು ದಿನ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ.
ಹೌದು.
ಅದಕ್ಕೆ ಯಾರನ್ನ ಬರಲಿ, ಯಾರನ್ನ ಹಿಡ್ಕೊಳ್ಳಿ, ಅವ್ರು ಕೊಟ್ಬಿಡ್ರಿ ಅಂತ ಮಾಡಿದ್ದೀನಿ.
ಹ್ಞೂ.
ಬಿಟ್ರೆ ನನ್ನ ಮನೆಗೆ ನಾನು 1 ರೂಪಾಯಿ ನನ್ನ ದುಡ್ಡು ಎತ್ಕೊಂಡ್ಬಂದಿಲ್ಲ.
ದುಡ್ಡಂದ್ರೆ ಕ್ರೇಜ್ ಅಷ್ಟು ಬಂದೈತೆ, ಕ್ರೇಜ್
ಅಲ್ಲಲ್ಲ ಅಣ್ಣ, ಅಣ್ಣ ನೀವು ಹೇಳಿದ್ದು ಅಲ್ಲಲ್ಲ, ನೀವು ಹೇಳಿದ್ದು ಕರೆಕ್ಟೇನೇನೆ. ಆ ಥರ ಮಾಡೋರು ಅವರೇ. ಅವ್ರೇನು ಹೇಳೋದು, ನಮ್ಗೆ ಕೊಡ್ರಿ ನಾವು ಮಾಡಬೇಕು ಅಂತಂದವಾಗ ನಿಸ್ವಾರ್ಥವಾಗಿ ಮಾಡ್ರಿ, ಬಸವಣ್ಣ ನಿಮ್ಮನ್ನು ಮೆರೆಸ್ತಾನೆ.
ಹೌದು ಹೌದು
ಅರ್ಥ ಮಾಡ್ರಿ. ಇವಾಗ ಟೂರ್ನಮೆಂಟ್ ನೀವು ಆರ್ಗನೈಸ್ ಮಾಡಿ, ಅರ್ಥ ಮಾಡೋಣ.
ಅಲ್ಲ, ಅವ್ರೆಲ್ಲ ಅವರೇ ಬಿಡಿ ಸರ್, ಅವರೆಲ್ಲ ಅವರೇ ದುಡ್ಡು ಇಸ್ಕೊಂಡವ್ರ ಕತೆ ಬೇರೆ.
ಟೂರ್ನಮೆಂಟ್ ಇವಾಗ ನೀವು ಆರ್ಗನೈಸ್ ಮಾಡ್ತೀರಾ, ನೀವೆಲ್ಲ ಖರ್ಚು ಮಾಡಿರ್ತೀರಾ, ಇನ್ನೊಬ್ನೇನು ಇಲ್ಲ ಅವ್ನ ಮನೆಯಲ್ಲಿ ಅಕ್ಕಿ ಸಾಕಿರ್ತಾನೆ, ನಂದು 20 ಅವರ್ ಅರ್ಥ ನಾನು ಕೊಡು ಪ್ರೈಸ್ ಅಂದ್ರೆ ಆಗ್ತದ?
ಹೌದು
ಅವ್ನು ಟೂರ್ನಮೆಂಟ್ಗೆ ಬಂದಿಲ್ಲ, ಅಕ್ಕಿನೇ ಬಿಟ್ಟಿಲ್ಲ. ಅಲ್ಲ, ಎಕ್ಸಾಂಪಲ್ಗಳು ನಾನು ಕೊಡ್ತಾ ಇರೋದು.
ಹೌದೌದು. ಆ ದಿನನೇ ಆಡಬೇಕು, ಆ ಟೂರ್ನಮೆಂಟಲ್ಲೇ ಆಡಬೇಕು.
ಅಲ್ಲ, ಇವಾಗ ಅಖಾಡದಲ್ಲಿ ಬದ್ದ ಆಡಿ ಗೆದ್ಲೋಕು ಮನೆನಾಗ ನಾನೇ ಕಿಲಾಡಿ ಅನ್ನೋಕೆ ವ್ಯತ್ಯಾಸ ಇಲ್ಲ. ಏನಣ್ಣ ಹೇಳ್ತಾ ಇರೋದು?
ಅದೇ ಅವ್ನಿಗೆ ಅವನೇ ರಾಜ ಅಂತ ಅವನೇ ಬೋರ್ಡ್ ಹಾಕೋಬೇಕು, ಇನ್ ಬೇರೆ ಬೇರೆ ಹಾಕಕ್ಕಾಗಲ್ಲ.
ಅಷ್ಟೇ ಅಷ್ಟೇ, ಹಂಗೆ ಹಂಗೆ ಬೋರ್ಡ್ಗಳ. ಹೌದು ಹೌದಣ್ಣ. ಅದಕ್ಕೆ ಇವತ್ತು ಎಲ್ಲರೂ ಅಷ್ಟೇ ಅಣ್ಣ, ನೀವು ಅಷ್ಟೇ. ಅವತ್ತು ನಾನು ಫಸ್ಟ್ ಟೈಮು ಅಕ್ಕಿ ಫಂಕ್ಷನ್ ಅಷ್ಟು ದೊಡ್ಡ ಮಟ್ಟಕ್ಕೆ ಮಾಡೋದು ಅಂತ ನಾನು ನೋಡಿದ್ದು ನಿಮ್ಮ ಫಂಕ್ಷನ್ಗಳಿಗೆ ಬಂದ ಮೇಲೆ.
ಹೌದು ಹೌದು ಸರ್, ಹೌದು ಹೌದು
ನೇನೆ ಏನಣ್ಣ, ಒಂದು ಮದುವೆಗೆ ಏನು ಕಮ್ಮಿ ಇರಿಲ್ಲ, ಅಷ್ಟು ಇದರಲ್ಲಿ ಊಟಗಳು ಹಾಕ್ಸೋ ಮುಖಾಂತರ, ಒಂದು ಸನ್ಮಾನಗಳು ಮಾಡೋ ಮುಖಾಂತರ ಎಷ್ಟೆಷ್ಟು ಹಳಬರ್ನೆಲ್ಲ ಕರೆಸಿದ್ರಿ. ಅದು ಖುಷಿ ಆಗ್ತೈತಿ ಇಂಥ ಕಾರ್ಯಕ್ರಮಗಳೆಲ್ಲ ನಡೆಸಿದಾಗ.
ಹೌದು ಹೌದು
ಇದು ಯುವಕರ್ಕ ಈ ಮಕ್ಕಳ್ಕಂತೂ ಅಕ್ಕಿ ಕ್ರೇಜು ಇವಾಗ ಇನ್ನೂ ಜಾಸ್ತಿ ಆಗಿರ್ತೈತೆ.
ಹೌದು
ಅದ್ರಕ ನಿಮ್ಮಂಥವ್ರು ದೊಡ್ಡ ದೊಡ್ಡವರು ನಾಲೆಡ್ಜ್ ಅವ್ರಿಗೆ ಯಾವ ರೀತಿ ಕೊಡ್ಬೇಕಂತಂದರೆ, ಬೇರೆಯವ್ರ ಅಕ್ಕಿ ಅದು ನಮ್ಗೆ ಏಸ್ಕೆಗೆ ಸಮಾನ ಅಂತ ನೋಡಿಕೊಂಡು ಸಾಕೊಂಡು ಹೋದಾಗ ಮಾತ್ರನೇ ಇದು ಚೆನ್ನಾಗಾಗೋದು.
ಹೌದು
ಹೌದಾ ಇಲ್ಲಣ್ಣ? ಕರ್ದವ್ರಕ ಕೊಟ್ಬಿಟ್ಟು ಅಕ್ಕಿನ ಅದು ಎಷ್ಟು ಫ್ರೆಂಡ್ಶಿಪ್ ಉಳೀತದೆ. ಇನ್ನೊಂದ್ಸಲ ಇವನ ಅಕ್ಕಿ ಎಲ್ಲನ ಬಿದ್ದಿರ ಅವ್ನು ಇಮಿಡಿಯೇಟ್ ಎತ್ಕೊಂಡು ಇವ್ರ ಮನೆ ಹತ್ರಕ್ಕೆ ಬರ್ತಾನೆ ಅಲ್ವಣ್ಣ? ಇದು ಬೆಳೆಸ್ಕೊಂಡು ಹೋಗ್ರಿ, ಒಳ್ಳೇದಾಗಲಿ ಅಂತ ಹೇಳ್ತಾ ಇರೋದು ನಾನು ಓಪನ್ ಆಗಿ ಮಾತಾಡೋದು.
ಹೌದೌದು.
ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬೇಡ್ರಿ.
ಇಲ್ಲ.
ಆಮೇಲೆ ಈ ಕೆಲವೊಬ್ಬರು ಅಕ್ಕಪಕ್ಕದ ಮನೆಗಳವ್ರು ಇರ್ಬೋದು, ಈ ಅಕ್ಕಿ ಸಾಕಿರೋದ್ರಕ್ಕ ಸ್ವಲ್ಪ ತೊಂದರೆಗಳು ಮಾಡೋದು. ನನ್ಕ ಒಂದು ಎಕ್ಸಾಂಪಲ್ ಏನು ಅಂತಂದರೆ, ನಮ್ಮ ಹುಡುಗ ಒಬ್ಬನು ಇದಕ್ಕಿದ್ದಾಣ ಪೆಟ್ ಶಾಪು, ಅದರಲ್ಲಿ ಬಂದು ಡಬ್ಬಾಳಿಕೆ ಮಾಡಿಕೊಂಡು ಎತ್ಕೊಂಡು ಹೋಗ್ಬಿಟ್ಟವ್ರೆ.
ಹ್ಞೂ ಹ್ಞೂ.
ಇದನ್ನೆಲ್ಲ ಇಕ್ಕಂಗಿಲ್ಲ ಮಾಡಂಗಿಲ್ಲ ಹಂಗೆ ಹಿಂಗೆ ಅಂತ ದಿನಾ ರೋಡ್ಗಳಲ್ಲಿ ಕೋಳಿಗಳನ್ನ ಬೋನ್ಗಳಲ್ಲೇ ಹಾಕಿಕ್ಕಿರ್ತಾರೆ ಅಲ್ವಾ?
ಇದು ಹಿಂಸೆ ಕೊಡ್ತಾ ಇದ್ದೀರಾ ಅಂತ. ಹ್ಞೂ.
ಅದು ಹಿಂಸೆ ಅನ್ಸಲ್ಲ?
ಹೌದು.
ಅರ್ಥ ಮಾಡ್ರಿ. ರೇಸ್ ಕೋರ್ಸಲ್ಲಿ ಕುದುರೆ ಪಾಪ ಅದಕ್ಕೆ ಎಷ್ಟು ಅದನ್ನ ಈಚೆನೆ ಬಿಡಲ್ಲ. ಕೆಲವು ನಾಯಿಗಳನ್ನ ಕಟ್ಟಾಕಿ ಇಕ್ಕಿರ್ತಾರೆ.
ಹ್ಞೂ.
ಯಾಕೆ ಕೆಲವೊಂದಕ್ಕೆ ಮಾತ್ರ ಸೀಮಿತ ಮಾಡ್ಕೊತೀರಾ ನಿಮ್ಗೆ ಬೇಕಾದನ್ನ?
ಕೇಳೋರಿದ್ರೆ ಹೇಳ್ತಾ ಇರ್ತಾರೆ ಅಷ್ಟೇ.
ಅದಕ್ಕ ನೀವೆಲ್ಲ ಒಗ್ಗಟ್ಟಾಗಿದ್ರೆ ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ. ಎರಡು ವ್ಯತ್ಯಾಸ ಆಗ್ಬಿಟ್ರೆ ಏನೂ ಇಲ್ಲ ಅಷ್ಟೇ. ಇದು ತಿಳ್ಕೊಂಡು ಎಲ್ಲ ಒಗ್ಗಟ್ಟಿಂದ ಹೋಗೋಣ. ಇವತ್ತು ಆಲ್ಮೋಸ್ಟ್ ಆಲ್ ಗಿರೇಬಾಸ್ ಎಲ್ಲ ತುಂಬ ಚೆನ್ನಾಗಿ ಆಗೈತಣ್ಣ ಇವಾಗ.
ಹೌದು ಸರ್, ಹೌದು ಸರ್.
ಯಾಕಂದರೆ ನಾನು ಅವತ್ತು ಆ ಸಭೆ ನೋಡಿದಾಗಲೇ ನನಗೆ ಗೊತ್ತಾಗಿದ್ದು ಇಷ್ಟು ಜನ ಇದ್ದಾರ ಅಂತ.
ಹ್ಞೂ.
ನಮ್ಮ ಹಸುಗಳ ಫ್ರೆಂಡ್ಸು ಇದ್ದರು ಅಲ್ಲಿ, ನನಗೆ ಅವಾಗೇ ಗೊತ್ತಾಗಿದ್ದು.
ಹೌದು
ಅವರು ಕೂಡ ಅಕ್ಕಿಗಳಿಕ್ಕಿ ಅದು ಟೂರ್ನಮೆಂಟ್ಗಳು ಗೆದ್ದವ್ರೆ ಅವರು.
ಹೌದು.
ನಮ್ಗೆ ಅಷ್ಟು ಗೊತ್ತಾಗ್ತಾರಿಲ್ಲ. ಭಾಳ ಚೆನ್ನಾಗಿ ನಡ್ಸ್ಕೊಡ್ತಾವ್ರೆ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಾಗಲಿ. ಆಮೇಲೆ ನಮ್ಮ ರೇಸ್ಗೂ ಬಂದು ಹೆಲ್ಪ್ ಮಾಡಿರಿ.
ನಮ್ಮ ಪ್ರೋತ್ಸಾಹ ಯಾವಾಗೂ ಇರುತ್ತೆ ಸರ್.
ಹಾಂ,
ಈ ವರ್ಷ ಎಷ್ಟು ಯಾವಾಗ ಮಾಡ್ತೀರಾ ಅಂತ ನಾವೆಲ್ಲ ಕಾಯ್ತಾ ಇದೀವಿ.
ಸರ್. ಹಾಂ
ನಮ್ಮ ಕೈಯಲ್ಲಿ ಏನ್ ಸಹಾಯ ಆಗುತ್ತೆ ಎಲ್ಲರೂ ಮಾಡ್ತೀವಿ.
ಓಕೆ ಅಣ್ಣ, ಓಕೆ.
ಸರ್ ನೋಡಿ,
ಡಿಸೆಂಬರ್
ಎಲ್ಲ ಹೆಂಗೆ ಅಂದ್ರೆ ಪ್ರಾಣಿ ಪಕ್ಷಿ ಪ್ರಿಯರು ನೀವು, ಹಸುಗಳ ಪ್ರಿಯರು, ನಾವು ಪಕ್ಷಿಗಳ ಪ್ರಿಯರು.
ನಮ್ಮ ಪಕ್ಷಿಗಳು. ಹೌದಣ್ಣ, ಹೌದಣ್ಣ, ಹೌದಣ್ಣ,
ನಾವು ಜೊತೆ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಾಗುತ್ತೆ.
ಸರ್ ನೋಡಿ,
ನಿಜ ನಿಜ ಅಣ್ಣ.
ಸರ್ ನೋಡಿ, ಸಾರ್ ಹೇಳಿದ್ರು, ನಾವು ಸರ್ ಅದೇ ರೀತಿಯೇ ಯೂಟ್ಯೂಬ್ ಚಾನಲ್ ಮಾಡಿ 95,000 ಜನ ಬರೀ ಗಿರೇಬಾಜಿ ವೀಡಿಯೋ ಮಾಡಿನೇ 95,000 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಓಕೆ ಅಣ್ಣ,
ನಾವು ಅದರಲ್ಲಿ ಹೇಳೋದು ಅದೇ ಸರ್, ಅಕ್ಕಿಗಳ್ನ ಯಾವ ರೀತಿ ಸಾಕಬೇಕು, ಏನು ಫುಡ್ ಕೊಡಬೇಕು, ಅದನ್ನು ಯಾವ ರೀತಿ ಸ್ಟ್ಯಾಂಡರ್ಡಾಗಿ ಮೇಂಟೈನ್ ಮಾಡಬೇಕು.
ನಿಜ ನಿಜ, ಹೌದು,
ಅದೇ ರೀತಿ ಇವತ್ತಿನ ದಿವಸ ತುಂಬಾ ಅಫಿಷಿಯಲ್ ಆಗಿ ಸಾಕ್ತಾ ಇದ್ದಾರೆ.
ಹ್ಞೂ,
ಅದನ್ನು ಯಾರು ಕದೀದಿರಂಗೆ CCTVಗಳು ಹಾಕೋದು, ಸೆನ್ಸಾರ್ಗಳು ಹಾಕೋದು, ದಪ್ಪ ದಪ್ಪ ಕೇಜ್ಗಳು ಹಾಕೋದು, ಆ ಥರ ಎಲ್ಲ ಮಾಡಿ ತುಂಬಾ ಸ್ಟ್ಯಾಂಡರ್ಡ್ ಆಗಿದೆ.
ಹೌದು,
ಆಮೇಲೆ ಇನ್ನೊಂದು, ನಾನು ಮೊನ್ನೆ ಕೂಡ ಒಂದು ವೀಡಿಯೋಲ್ಲಿ ಹೇಳಿದ್ದೆ, ಗಿರೇಬಾಸ್ ಬಗ್ಗೆ ಸುಮ್ಮನೆ ಅಕ್ಕಿ ಗುಮಾಯಿಸ್ತಾ ಇರೋದೊಂದು ವೀಡಿಯೋ ಹಾಕಿದ್ರೆ ಇನ್ಸ್ಟಾಗ್ರಾಮಲ್ಲಿ 10 ಲಕ್ಷ ಜನ 20 ಲಕ್ಷ ಜನ ನೋಡ್ತಾ ಇದ್ದಾರೆ ವ್ಯೂಯರ್ಸು.
ಹ್ಞೂ, ನೋಡ್ತಾರೆ, ನಿಜ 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 ಅಣ್ಣ, ಹೌದು.
ಅಂದರೆ ಅಷ್ಟು ಡೆವಲಪ್ ಆಗ್ತಾಯಿದೆ. ಹಾಗಾಗಿ ಆಮೇಲೆ ನೋಡಿ ಇನ್ನೊಂದು ಮಾತು ಹೇಳಿದ್ರೆ ರೇಸ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ. ಸರ್ ನಾವು ಆವತ್ತು ಅದೇ ಮಾತು ಹೇಳ್ತಾ ಇರೋದು, ಇವತ್ತು ಅದೇ ಮಾತು ಹೇಳ್ತಾ ಇರೋದು. ನಾವು ಸದಾಕಾಲ ನಮ್ಮ ಕಮ್ಯುನಿಟಿ ನಿಮ್ಮ ಜೊತೆ ಇರುತ್ತೆ. ನಿಮ್ಗೆ ಯಾವುದೇ ರೀತಿ ಹೆಲ್ಪ್ ಬೇಕಂದ್ರೂ ನೀವು ಒಂದು ಫೋನ್ ಮಾಡ್ಬೋದು.
ಓಕೆ ಅಣ್ಣ,
ಸರ್ ಈ ಥರ ಮಾಡೋಣ ಅಂತ ಹೇಳಿದ್ರೆ ನಾವು ರಾತ್ರಿ 2 ಗಂಟೆಗಾದ್ರು ಸರಿ ನಾವು ಬಂದು ನಿಮಗೆ ಸಪೋರ್ಟ್ ಮಾಡ್ತೀವಿ ನಮ್ಮ ಗಿರೇಬಾಸ್ ಕಮ್ಯುನಿಟಿಯವರು. ಪ್ಲಸ್ಸು ರೇಸಲ್ಲೂ ಕೂಡ ಏನಾದರೂ ಆಪ್ಷನ್ ಇದ್ದರೆ ಗಿರೇಬಾಜಿದು ಒಂದು ಎಕ್ಸಿಬಿಷನ್ ಥರ ಬೇಕಾದ್ರೆ ಮಾಡೋಣ.
ಆಯ್ತಣ್ಣ,
ಯಾರಾದರೂ ಬಂದು ಅಲ್ಲಿ ಸ್ಟಾಲ್ಗಳು ಹಾಕಿ ಸೇಲ್ ಮಾಡೋದಿರ್ಬೋದು, ಡಿಸ್ಪ್ಲೇ ಮಾಡೋದಿರ್ಬೋದು, ಅದನ್ನು ಮಾಡಲಿ. ಯಾಕಂದರೆ ಆದಷ್ಟು ಈಗ ಎರಡು ಕಮ್ಯುನಿಟಿ ಒಂದಾಗಿ ಹೋದಾಗ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಹೌದು. ಇಲ್ಲ ಇಲ್ಲ, ಇದು ನೀವು ಹೇಳಿದ್ದು ತುಂಬ ಒಳ್ಳೆಯ ಇದು. ಯಾಕಂದರೆ ಲಕ್ಷಾಂತರ ಜನ ಸೇರ್ತಾರೆ ಅಲ್ಲಿ.
ಹೌದು.
ಇವಾಗ ಕುರಿಗಳವ್ರಿಗೂ ಹೇಳಿದ್ದೀನಿ, ಮೇಕೆ ಯಾರ್ಯಾರು ಏನು ರೈತಾಪಿ ವರ್ಗಕ್ಕೆ ಏನೇನು ಈ ಪೆಟ್ಸು ಈ ಪ್ಯಾಷನ್ನ ಜನಗಳಿಗೆ ಬೇಗ ತಲುಪಬೇಕು ಅಂದಾಗ ಅಲ್ಲಿ ಒಂದು ಎಕ್ಸಿಬಿಷನ್ ಏರ್ಪಾಟು ಮಾಡೋಣ.
ಹ್ಞೂ
ಅದಕ್ಕೆ ಆದಂಥ ಒಂದು ವೇದಿಕೆ ಇದು ಮಾಡಿ, ಹೌದು, ಅದರಲ್ಲಿ ನೀವು ಎಕ್ಸಿಬಿಷನ್ ಮಾಡಿರಿ, ಒಳ್ಳೆ ತುಂಬ.
ಸೆಕ್ಷನ್ ಟೈಪು ಮಾಡಿ, ಹೌದು, ಮಾಡಿಬಿಟ್ಟು ಮಾಡೋಣ ಸರ್. ಯಾಕಂದರೆ ಎಲ್ಲ ಕಮ್ಯುನಿಟಿ ಒಟ್ಟಾಗಿ ಹೋದಾಗ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು.
ಅಣ್ಣ, ಈಗ ನಾನು ಯಾಕೆ ಡಿಸೆಂಬರ್ಗೆ ರೇಸ್ನ ಮುಂದೂಡಿದ್ದಂದ್ರೆ ಅಣ್ಣ, ಇವತ್ತು ನಾನು ಒಂದು ಹಬ್ಬಕ್ಕೆ ಹೋಗಿದ್ದೆ, ಅಲ್ಲಿ ಸೇರಿರೋದು 7 ಊರು ಜನ ಅಷ್ಟೇ.
ಹ್ಞೂ
ಒಂದು 50,000 ಜನ ಅಂದರೆ ಕಮ್ಮಿ.
ಹ್ಞೂ ಹ್ಞೂ
ಅದು ವೀಡಿಯೋ ಹಾಕ್ತಾರೆ ನಮ್ಮ ಇದರಲ್ಲಿ ನೋಡ್ಕೊಳ್ರಿ. ಇವತ್ತು ಇಡೀ ಕರ್ನಾಟಕದಲ್ಲಿ ಹಳ್ಳಿಕಾರ ಅನ್ನೋದು ಯಾವ ಮಟ್ಟಕ್ಕೆ ಹೋಗ್ಬಿಟ್ಟೈತೆ ಅಂತಂದ್ರೆ ಪಕ್ಕದ ರಾಜ್ಯದವರೇ ಬಂದಿದ್ರು ಹೋದ್ಸಲಿ, ಈ ಸಲ ಇನ್ನೂ ಜನ ಜಾಸ್ತಿ.
ಹೌದು.
ಅದಕ್ಕೋಸ್ಕರ ಇವಾಗ ಈ ವರ್ಷ ಡಿಸೆಂಬರಲ್ಲಿ ಸಪ್ಲಮ್ ದಿನದಲ್ಲಿ ನೀಟಾಗಿ ಹೆಂಗಿರ್ಬೇಕು ಅಂತಂದರೆ, ಒಂದು ಎಕ್ಸಿಬಿಷನ್ ಇರೋ ಹತ್ರ ಗಾಡಿ ಹೋಗ್ಬಂಗಿಲ್ಲ, ರೇಸ್ ನಡಿ ಹತ್ರ ಗಾಡಿ ಬರೋಂಗಿಲ್ಲ, ಪಾರ್ಕಿಂಗ್ ಇರೋ ಹತ್ರ ಜನಕ್ಕೆ ತೊಂದರೆ ಆಗಬಾರ್ದು, ಎಲ್ಲ ವ್ಯವಸ್ಥಿತವಾಗಿ ಯಾರಿಗೂ ತೊಂದರೆ ಆಗದಿರೋ ಇರೋ ರೀತಿನಲ್ಲಿ ಮಾಡಬೇಕು ಅಂತ ಮುಂದಕ್ಕೆ ಕೂಡಿರೋದು.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಸಪೋರ್ಟ್ ಇರಲಿ, ಎಲ್ಲರೂ ಒಂದಾಗಿ ಹೋದರೆ ಅದರಲ್ಲಿ ಒಂದು ಅರ್ಥ ಇರ್ತದೆ ಅಂತ ಹೇಳ್ತೀನಿ ನಾನು.
ಇಲ್ಲ, 100% ಸರ್. ಫ್ರೆಂಡ್ಸ್ ನೋಡಿ, ಆಮೇಲೆ ಇನ್ನೊಂದು ವಿಚಾರ ಏನು ಅಂದರೆ, ಇನ್ನೇನು ಸಾರ್ದು ಬರ್ತಡೇ ಹತ್ರ ಬರ್ತಾಯಿದೆ. ನಾವು ಅಡ್ವಾನ್ಸ್ ವಿಶ್ ಮಾಡ್ತಾಯಿದ್ದೀವಿ ಸರ್ ಬರ್ತಡೇಗೆ.
Thanks thanks ಅಣ್ಣ.
ಯಾಕಂದ್ರೆ ಅವತ್ತು ನಿಮ್ಮನ್ನು ನೋಡೋಕ್ಕೂ ಆಗಲ್ಲ, ಕಷ್ಟ.
ಹಂಗಾಗಿ ಆಮೇಲೆ ಸಾರ್ ಹೇಳಿದರು, ಅವತ್ತಿಂದ ನಂಗೆ ತುಂಬ ಇಷ್ಟ ಸರ್ ಮೂಗು ದಪ್ಪ ಇರೋದು ಪಾರಿವಾಳಗಳು ಅಂತೇಳಿ ಹೇಳಿದರು. ಹಂಗಾಗಿ ನಮ್ಮ ಕಡೆಯಿಂದ ಚೇತನ್ ಸರ್ ಅಂತೇಳಿ ಇವರು homer breeder, one of the famous homer breeder ಅಂತ ಹೇಳ್ಬೋದು. ಶಾರ್ಟ್ ಡಿಸ್ಟೆನ್ಸಲ್ಲಿ ಒಳ್ಳೆ ರೇಸ್ ಮಾಡ್ತಾರೆ, ಒಳ್ಳೊಳ್ಳೆ ಪ್ಲೇಸ್ಗಳು ಮಾಡ್ತಾರೆ.
ಇಟ್ಕೊಂಬ ಫುಲ್ಲು ಬಾಕ್ಸೆ.
ನಾವು ಕೂಡ ಹೇಳಿದ್ವಿ ಈ ಥರ ಸಂತೋಷ್ ಸರ್ ಹತ್ರ ಹೋಗ್ತಾ ಇದ್ದೀವಿ, ಒಂದು ಜೊತೆ ಹೋಮರ್ಗಳು ಬೇಕು ಅವ್ರಿಗೆ ಕೊಡೋಕ್ಕೆ ಅಂದಾಗ ಅವ್ರ ಮನೆಯಲ್ಲಿ ಟಾಪ್ ಮೋಸ್ಟ್ ಒಳ್ಳೆ ಪ್ಲೇಸ್ಮೆಂಟ್ ಮಾಡಿರೋಂಥ ಕ್ಲಬ್ ರಿಂಗ್ ಇರೋಂಥ ಅಕ್ಕಿಗಳೇನೆ ಕೊಡೋಣ ಸರ್ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಂಗಾಗಿ ನಮ್ಮ ಸಂತೋಷ್ ಸರ್ ಬರ್ತಡೇಗೆ ಈ ಒಂದು ಹೋಮರ್ನ ಒಂದು ಒಳ್ಳೆ ಜೊತೆ ಕ್ಲಬ್ ರಿಂಗ್ ಇರೋದು ಈಸಿಯಾಗಿ 200-300 ಕಿಲೋಮೀಟ್ರು ಚಚ್ಚಿ ಬಿಸಾಕುತ್ತೆ ಸರ್
ಸರ್, ಇದ್ರ ಮಕ್ಕಳು 500
ಹ್ಞೂ
ರೇಸ್ ಮಾಡಿದ್ರೆ.
ಕಿಲೋಮೀಟ್ರಲ್ಲಿ 6 ಕಾರ್ ಮಕ್ಕಳು ಸರ್.
ಹೌದಾ?
6 ಕಾರ್ ಮಕ್ಕಳು 500 ಕಿಲೋಮೀಟ್ರಲ್ಲಿ 200 ಕಿಲೋಮೀಟ್ರಲ್ಲಿ ಪ್ಲೇಸ್ಮೆಂಟ್ ಆಗಿದ್ದಾವೆ.
ಇದೇ ಗೂಡಲ್ಲಿ ಮರಿ ಮಾಡ್ತಾವಣ್ಣ?
ಹಾಂ, ಮಾಡುತ್ತೆ,
ಮಾಡ್ತವೆ. ಆದರೆ ಬೋಲಲ್ಲಿ ಒಂಚೂರು ಮರಳಾಕಿ ಇಕ್ಬಿಟ್ರೆ,
ಹಾಂ
ಸಾಕು,
ಕೋಳಿ ಮರಿ ಮಾಡಿಸ್ತಿರಲ್ಲ ಹಂಗೇನೆ ಇಕ್ಬಿಟ್ರೆ
ಇಟ್ಬಿಟ್ರೆ ಸಾಕು.
ಓಕೆ.
ಇಲ್ಲ ನಿಮಗೆ ವ್ಯವಸ್ಥೆ ಇದ್ದರೆ ಇನ್ನೂ ಒಂದು 4 ಅಡಿಗೆ 4 ಅಡಿ ದೊಡ್ಡದೊಂದು ಗೂಡು ಮಾಡಿಸಿ ತಗ್ಲಾಕ್ಬಿಟ್ರೆ ಓಡಾಡ್ಕೊಂಡು ಆರಾಮಾಗಿ ಇನ್ನೇನು ಆಚೆ ಬಿಡೋದು ಏನು ಬೇಕಾಗಲ್ಲ.
ಇನ್ನೇನು ಆಚೆ ಗೀಚೆ ಬಿಡಂಗೆ ಇಲ್ಲ, ಆರಾಮಾಗಿರ್ತವೆ ಅವೇ.
ತುಂಬ ಚೆನ್ನಾಗಿರುತ್ತೆ,
ಅದೇ.
ಇದು ಸ್ವಲ್ಪ
ಒಳ್ಳೆ ಅಕ್ಕಿ. ನಿಮ್ಮ ಮನೇಲಿ ನೋಡಿ, ನಾವು ಯಾವಾಗಲೂ ವೀಡಿಯೋಗಳು ನೋಡಿ ಅನ್ಕೊತಾ ಇದ್ವಿ, ಕೋಳಿಗಳಿತ್ತು, ಮೇಕೆ ಇತ್ತು, ಹಳ್ಳಿಕಾರ್ ಎತ್ತುಗಳಿತ್ತು, ಎಲ್ಲ ಇತ್ತು, ಇದೊಂದು ಕಡಿಮೆ ಇದೆ ಅಂತ ಅಂದ್ಕೊಂಡಿದ್ವಿ.
ಅದೊಂದೇ ಕಮ್ಮಿ ಇರೋದು, ಎಲ್ಲ ಇದಾವೆ.
ಇವತ್ತು ಇದು ಕೊಡ್ತಾಯಿದ್ವಿ ನಮ್ಮ ಚೇತನ್ ಸಾರು.
ನಿಮಗೆ ಹೋಮರ್ ಬಗ್ಗೆ ಹೋಮರ್ ಇಷ್ಟ ಅಂತಂದ್ರಲ್ಲ, ನಮ್ಗೆ ಖುಷಿ ಆಯ್ತು. ನಾವು
ಓಕೆ ಓಕೆ ಅಣ್ಣ. ಹಾಂ
ಬನ್ನಿ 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 ಎಲ್ಲ
ಫ್ರೆಂಡ್ಸ್ ನೋಡಿ, ಕೊನೆಯದಾಗಿ ಸಾರ್ಗೂ ಕೂಡ ನಾವು ತೊಂದರೆ ಕೊಡಲ್ಲ.
ಮಿಲ್ದಾರ್ ಕಚ್ಬಿಟ್ಟು ಹೇಳಿದ್ದಾರೆ.
ಕೊನೆಯದಾಗಿ ಸರ್, ನಮ್ಮ ಚಾನಲ್ದು ಒಂದು ಬ್ರ್ಯಾಂಡ್ ಡೈಲಾಗ್ ಇದೆ, ಅದನ್ನು ನಿಮ್ಮ ಹಳ್ಳಿಕಾರ್ಗೆ ಅಡಾಪ್ಟ್ ಮಾಡಿ ಹೇಳ್ತೀವಿ.
ಹಾಂ ಹೇಳ್ರಿ ಅಣ್ಣ,
ನೀವು ನಮ್ಮ ಪಾರಿವಾಳದ್ದು ಹೇಳಿ ದಯವಿಟ್ಟು ಒಂದು ರಿಕ್ವೆಸ್ಟು.
ಹೇಳಿ ಹೇಳಿ.
ಫ್ರೆಂಡ್ಸ್ ನೋಡಿ, ಎಲ್ಲರೂ ಸೇರಿ ಹಳ್ಳಿಕಾರ್ ಶೋಕಿನ ಉಳ್ಸೋಣ, ಎಲ್ಲರೂ ಸೇರಿ ಹಳ್ಳಿಕಾರ್ ಶೋಕಿನ ಬೆಳ್ಸೋಣ, ಎಲ್ಲರೂ ಸೇರಿ ಆದಷ್ಟು ಹಳ್ಳಿಕಾರ್ ಶೋಕಿನ ಈಗಿನ ಜನ್ರೇಷನ್ಗೆ ಕಲ್ಸೋಣ ಅನ್ನೋದೇ ನಮ್ಮ ಉದ್ದೇಶ ಫ್ರೆಂಡ್ಸ್.
ಹಾ ಹೇಳ್ರಿ ಡೈಲಾಗ್.
Thanks. ಇದೇ ರೀತಿ ಅಕ್ಕಿಗೆ ಹೇಳಿ ಸರ್.
ಎಲ್ಲರೂ ಪಾರಿವಾಳ ಶೋಕಿನ ಒಳ್ಳೆ ಸ್ಥಾನಕ್ಕೆ ಇವಾಗ ತಗೊಂಡೋಗಿದ್ರೆ ಅದನ್ನ ಇನ್ನೂ ಒಳ್ಳೆ ದೊಡ್ಡ ಸ್ಥಾನಕ್ಕೆ ತಗೊಂಡೋಗಿ ಎಲ್ರೂ ಒಂದು ಫ್ರೆಂಡ್ಸು ಅಣ್ಣ ತಮ್ಮಂದ್ರ ಥರ ಅಕ್ಕಿಗಳನ್ನ ಸಾಕಿ ಬೆಳ್ಸೋಣ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಅಕ್ಕಿ ಶೋಕಿನ ಉಳ್ಸೋಣ, ಬೆಳ್ಸೋಣ, ಕಲ್ಸೋಣ.
Thanks.
Okay
Jai Hallikar. Friends ನೋಡಿ, ಇವನು ನಮ್ಮ ಅಕ್ಕನ ಮಗ ನಿತಿನ್ ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ಗೂ ಕೂಡ ಒಂದು ಕಮಿಟಿ ಮೆಂಬರು. ಇವನು ಚೆನ್ನೈಯಲ್ಲಿ ಹೋದ ವರ್ಷ ಮಿಸ್ಟರ್ ಇಂಟರ್ನ್ಯಾಷನಲ್ ಹೊಡೆದ ಫ್ಯಾಷನ್ ಶೋ ಅಲ್ಲಿ. ಅದೇ ರೀತಿ ಹೋದ ವಾರ ಹೈದ್ರಾಬಾದಲ್ಲಿ ಮಿಸ್ಟರ್ ವರ್ಲ್ಡ್ ಇಂಟರ್ನ್ಯಾಷನಲ್ ಹೊಡೆದ. ಇವನಿಗೆ ನಮ್ಮ ಸಂತೋಷ್ ಸರ್ ಒಂದು ವಿಶ್ ಮಾಡ್ತಾರೆ.
ಓಕೆ, ಇನ್ನೂ ಒಳ್ಳೆ ಸ್ಥಾನಕ್ಕೆ ಹೋಗ್ರಿ, ಇನ್ನು ಸುಮಾರು ಫ್ಯಾಷನ್ ಶೋಗಳಲ್ಲಿ ನೀವು ಗೆಲ್ರಿ ಅಂತ ಹೇಳ್ತಾ all the best.
Thank you sir.
Jai Hallikar.
Jai Hallikar.
ಜಲ್ದಿ ಬಾ, ಜಲ್ದಿ ಬಾ.
ನಾನು ಹೇಳ್ದೆ, ನೀನು ಹೇಳ. ಹೇಳ್ರಿ,
ಹೇಳ್ರಿ, ಮಿಕ್ಕಗಳು ನಡೀರಿ.
ಹೇಳು. ಹಾಂ ಹೇಳು ಹೇಳ.
ಅಣ್ಣ.
ಹಾಂ.
ಯಾರ್ಗನ ಕೈ ಹಿಡೀಲಿ ಕಪ್ಪು, ನಮ್ಮ ವರ್ತೂರ್ ಸಂತೋಷ್ಗೆ ಕಪ್ಪು.